ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರೇ, ಈಗಾಗಲೇ ಸಂಚಾಲಕರು ಸ್ವಾಗತವನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಹೇಳಿದರು. Kaapico ಎಂಬಂಥ ಹೆಸರಿನ ಮೂಲಕ ನೊಂದಿರತಕ್ಕಂಥ ಅಡಿಕೆ ಬೆಳೆಗಾರರ ನೋವಿಗೆ ಸ್ಪಂದನವನ್ನು ಕೊಡುವಂಥ ನಿಟ್ಟಿನಲ್ಲಿ ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಹೆಜ್ಜೆಯನ್ನು ನಾವು ನಮ್ಮ ಸಂಸದರ ನೇತೃತ್ವದಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ರೈತರ ಬೆನ್ನಿಗೆ ನಿಂತು, ಈಗಾಗಲೇ ಚುನಾವಣೆ ಪೂರ್ವ ಬ್ರಿಜೇಶ್ ಚೌಟರು ಆಯ್ಕೆಯಾಗಿ ನಮ್ಮ ಸಂಸದರಾಗಿ ಒಂದು ವರ್ಷ ಕಳೆಯಿತಷ್ಟೇ. ಅದರ ಹಿಂದಿನ ದಿನಗಳಲ್ಲಿ ಚುನಾವಣೆ ಬರುವಂಥ ಸಂದರ್ಭದಲ್ಲಿ ಅರಂತೋಡು ಮತ್ತು ಮಂಡೆಕೋಲು ಮತ್ತು ಸಂಪಾಜೆ ಭಾಗದಲ್ಲಿ ವಿಶೇಷವಾದಂತಹ ಸಭೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಮಾನ್ಯ ಸಂಸದರು ವಿಶೇಷವಾಗಿ ಆ ಭಾಗದ ರೈತರ ಜೊತೆ ನೇರವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಅಲ್ಲಿಯ ರೈತರ ಮನಸ್ಸಿನ ನೋವಿಗೆ ತಕ್ಷಣ ಸ್ಪಂದಿಸಿ, ಜೊತೆಗೆ ಈ ಸಂಚಾಲಕರಾಗಿರ್ತಕ್ಕಂಥ ಸಂತೋಷ್ ಕುತ್ತಮೊಟ್ಟೆ ಅವರು ಕೂಡ ಆ ಭಾಗದ ರೈತರ ಮನಸ್ಸಿನ ಮತ್ತು ಅವರ ನಿಜವಾದ ಬದುಕಿನ ಸಮಸ್ಯೆಯ ಬಗ್ಗೆ ಆ ಸಂದರ್ಭದಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರಿಗೆ ಮನವರಿಕೆ ಮಾಡತಕ್ಕಂಥ ಪ್ರಯತ್ನವನ್ನು ಆ ಸಂದರ್ಭದಲ್ಲಿ ಮಾಡಿದರು. ಆಗ ಸ್ಪಷ್ಟವಾದಂಥ ಉತ್ತರವನ್ನ ಆ ಸಂದರ್ಭದಲ್ಲಿ ಚುನಾವಣೆ ಮುಂಚಿತವಾಗಿ ಕೊಟ್ಟಿದ್ರು. ಸುಳ್ಯ ವಿಧಾನಸಭಾ ಕ್ಷೇತ್ರದ ರೈತರ ನೋವು ಮತ್ತು ಸಂಕಷ್ಟ ಸಂಪೂರ್ಣವಾದಂಥ ನೋವು ನನಗೆ ಅರಿವಾಗಿದೆ. ಮುಂದೆ ಚುನಾಯಿತ ಜನಪ್ರತಿನಿಧಿ ಆದ ನಂತರ ಮೊದಲ ಆದ್ಯತೆಯಲ್ಲಿ ಸುಳ್ಯ ವಿಧಾನಸಭಾ ಕ್ಷೇತ್ರ, ಪುತ್ತೂರು ಮತ್ತು ಬೆಳ್ತಂಗಡಿ ಭಾಗದ ಏನು ಅಡಿಕೆ ಬೆಳೆಗಾರರಿದ್ದಾರೆ ಅವರ ಸಂಪೂರ್ಣವಾದಂತಹ ಬದುಕಿಗೋಸ್ಕರ ಮುಂದಿನ ದಿನಗಳಲ್ಲಿ ಏನೇನು ಕಾರ್ಯಯೋಜನೆಗಳನ್ನು ಮಾಡಬೇಕು ಅದನ್ನ ನಾನು ಮೊದಲ ಆದ್ಯತೆಯ ಮುಖಾಂತರ ಮಾಡ್ತೇನೆ ಅಂತಿರುವಂತಹ ಭರವಸೆಯನ್ನ ಕೊಟ್ಟು, ಚುನಾಯಿತ ಜನಪ್ರತಿನಿಧಿ ಆದ ನಂತರ ನಿರಂತರವಾಗಿ ಕೇಂದ್ರದ ನಾಯಕರ ಜೊತೆ, ಕೇಂದ್ರದ ಕೃಷಿ ಇಲಾಖೆ ಜೊತೆಗೆ ಒಟ್ಟು ನಮಗೆ ಗೊತ್ತಿದ್ದ ಹಾಗೆ ಇವತ್ತು ಕೊಯನಾಡು, ಸಂಪಾಜೆ, ಕಲ್ಲುಗುಂಡಿ, ಅರಂತೋಡು, ಪೆರಾಜೆ, ತೊಡಿಕಾನ, ಮರ್ಕಂಜ, ದೇವಚಳ್ಳ, ಮಡಪಾಡಿ, ಹರಿಹರ ಮತ್ತು ಕೊಲ್ಲಮೊಗ್ರು ಭಾಗದ ಏನು ಹಳದಿ ಪೀಡಿತ ಕೃಷಿಕರ ಜಮೀನಿದೆ, ಏನು ಅಡಿಕೆ ಕೃಷಿಕರಿದ್ದಾರೆ, ಅವರು ಸಂಪೂರ್ಣವಾಗಿ ಸುಮಾರು 30 ವರ್ಷಗಳ ಕಾಲ ಇವತ್ತು ನೋವು ಮತ್ತು ಕಷ್ಟದ ಜೊತೆಯಲ್ಲಿ ಜೀವನವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಉತ್ತೇಜನ ಕೊಡಬೇಕು. ಜೊತೆಗೆ ಒಂದು ರೀತಿಯಲ್ಲಿ ವಿಶ್ವಾಸದಿಂದ ಅವರು ಕೆಲಸ ಮಾಡುವ ರೀತಿಯಲ್ಲಿ ಅವರ ಬದುಕಿನ ಜೊತೆಯಲ್ಲಿ ಅವರ ಮಕ್ಕಳ ವಿದ್ಯಾಭ್ಯಾಸ ಇವತ್ತು ಬಹಳ ದೊಡ್ಡ ರೀತಿಯ ಹೊಡೆತ ಆಗಿದೆ. ಜೊತೆಗೆ ದೈನಂದಿನ ಜೀವನದ ಬದುಕು ಕೂಡ ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ. ಅವರನ್ನು ನೋಡಿದಾಗ, ಸುಳ್ಯಕ್ಕೆ ಬಂದಾಗ ಅಥವಾ ನಮ್ಮ ವೈಯಕ್ತಿಕ ಕಾರ್ಯಕ್ರಮಗಳಿಗೆ ಬಂದಾಗ ಅವರು ನಗುಮುಖದಿಂದ ಮಾತಾಡ್ತಾರೆ, ಆದರೆ ಅವರ ಮನಸ್ಸಿನ ಒಳಗಿನ ನೋವು ಅದು ಯಾರಿಂದಲೂ ಕೂಡ ಅದು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಧಾರಣೆ 490, 520 ಪೇಪರ್ ಅಲ್ಲಿ ನೋಡಿದಾಗ ಆ ಭಾಗದ ರೈತರ ಕಷ್ಟಗಳು ಯಾವ ರೀತಿ ಇರ್ಬೋದು ಅಂತ ಅರ್ಥೈಸಿಕೊಂಡು ಇವತ್ತು ವಿಶೇಷವಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರ ನೇತೃತ್ವದಲ್ಲಿ Kaapico ಎಂಬಂತ ಒಂದು ಹೆಸರಿನ ಮೂಲಕ ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತರನ್ನ ಫ್ಯಾಕ್ಸ್ನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ನಮ್ಮ ಪ್ರಗತಿಪರ ಕೃಷಿಕರನ್ನ ಒಟ್ಟಿಗೆ ಸೇರಿಸಿಕೊಂಡು ಒಂದು ಹಂತದ ಪ್ರಥಮ ಹಂತದ ಒಂದು ಕಾರ್ಯಾಗಾರವನ್ನು ಮಾಡಿ ಅಡಿಕೆಯನ್ನ ಬಿಡಬೇಕು ಅಂತಲ್ಲ, ಅಡಿಕೆಯ ಜೊತೆಯಲ್ಲಿ ಉಪ ಬೆಳೆಯನ್ನ ಮಾಡುವಂತ ಒಂದು ಅವಶ್ಯಕತೆ ಇದೆ. ಇಲ್ಲದಿದ್ರೆ ಮುಂದೊಂದು ದಿವಸ ನಮ್ಮ ಸುಳ್ಯ ವಿಧಾನಸಭಾ ಕ್ಷೇತ್ರದ ರೈತರು ಕಂಗಾಲಾಗುವಂತ ಸ್ಥಿತಿ ಆಗ್ತದೆ. ಅದಕ್ಕೋಸ್ಕರ ಪ್ರಾರಂಭಿಕವಾಗಿ ಕಾಪಿ ನಮ್ಮ ಇದಿದೆ, ಬೋರ್ಡ್ ಇದೆ, ಕಾಫಿ ಬೋರ್ಡ್ನ ಸಹಯೋಗದೊಂದಿಗೆ ಒಂದು CSR ಫಂಡಿನ ಮೂಲಕ ಎಲ್ಲವನ್ನ ಕೂಡ ವ್ಯವಸ್ಥಿತವಾಗಿ ಮಾನ್ಯ ಸಂಸದರು ಯೋಜನೆ ಮಾಡಿ ಅದನ್ನ ಸುಳ್ಯ ವಿಧಾನಸಭಾ ಕ್ಷೇತ್ರದ ಒಂದು ಸಂಘಟನಾತ್ಮಕ ವ್ಯವಸ್ಥೆ ಒಳಗಡೆ ಒಟ್ಟು ಮಾಡುವಂತ ಕೆಲಸಗಳು ಕಾರ್ಯಾಗಾರ ಮಾಡುವಂಥದ್ದು ಮುಖ್ಯ ಅಲ್ಲ, ಜೊತೆಗೆ ಬಂದಿರತಕ್ಕಂಥ ರೈತರಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂಥದ್ದು, ಜೊತೆಗೆ ಸಂತೋಷ್ ಕುತ್ತಮೊಟ್ಟೆ ಆಗಿರ್ಬೋದು, ಆರ್.ಕೆ. ಭಟ್ರು ಸಹಸಂಚಾಲಕರಾಗಿರ್ಬೋದು, ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ಬೇರೆ ಬೇರೆ ಭಾಗದ ಫ್ಯಾಕ್ಸಿನ ಅಧ್ಯಕ್ಷರುಗಳಿದ್ದಾರೆ. ಮುಂದಿನ ದಿವಸದಲ್ಲಿ ನಮ್ಮ ನಮ್ಮ ಫ್ಯಾಕ್ಸಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಏನು ನಮ್ಮ ರೈತಾಪಿ ವರ್ಗ ಇದೆ, ಜೊತೆಗೆ ನಮ್ಮ ಮೆಂಬರ್ಶಿಪ್ ಆಗಿರ್ತಕ್ಕಂಥ ಏನು ನಮ್ಮ ಮೆಂಬರ್ಗಳಿದ್ದಾರೆ, ಅವರಿಗೆ ಕೂಡ ಆಯಾಯ ಭಾಗದಲ್ಲಿ ವರ್ಷದಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಏನಾದರೂ ಒಂದು 2% ಅಷ್ಟಾದ್ರೂ ಕೂಡ ಆ ರೈತರಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಅಥವಾ ಸಹಾಯಧನ ರೂಪದಲ್ಲಿ ಅವರಿಗೆ ಕಾಫಿಯನ್ನು ಬೆಳಿಲಿಕ್ಕೆ ನಾವು ಉತ್ತೇಜನವನ್ನು ಕೊಡುವಂತಹ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಸಂಘಟನೆ ಮತ್ತು ಪಾರ್ಟಿಯಿಂದ ಯೋಚನೆ ಮಾಡಿದ್ದೇವೆ. ಆ ಉದ್ದೇಶದ ಮುಖಾಂತರ ಬಹಳ ಉತ್ಸಾಹಿ ತರುಣ ಸಂತೋಷ್ ಕುತ್ತಮೊಟ್ಟೆ ಅವರು ಒಂದು ಫ್ಯಾಕ್ಸಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಜೊತೆ ಒಟ್ಟು ಅಡಿಕೆ ಬೆಳೆಗಾರರ ಸಂಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಕೆಲಸಗಳಾಗಬೇಕು ಅನ್ನುವಂಥದ್ದು ನಮ್ಮ ಪಾರ್ಟಿ ಕಡೆಯ ಒಂದು ವ್ಯವಸ್ಥೆ. ಆದ್ರೂ ಕೂಡ ನಾನು ಇವತ್ತು ಎಲ್ಲ ಪತ್ರಕರ್ತರ ಮೂಲಕ ವ್ಯಕ್ತಪಡಿಸುವಂಥದ್ದು ಬರೀ ರಾಜಕೀಯಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡುವಂಥದ್ದಲ್ಲ, ರಾಜಕೀಯ ರಹಿತವಾಗಿ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ಜನರು ಕೂಡ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು. ಬಹಳ ವ್ಯವಸ್ಥಿತ ರೀತಿಯ ಒಂದು ಕಾರ್ಯಾಗಾರವನ್ನ ಸುಳ್ಯದ CA ಬ್ಯಾಂಕ್ನಲ್ಲಿ ನಾವು ಸೋಮವಾರ 25ನೇ ತಾರೀಕಿಗೆ 10 ಗಂಟೆಗೆ ಉದ್ಘಾಟನೆ ಮೂಲಕ ಮಾನ್ಯ ಶಾಸಕರು ಮತ್ತು ಸಂಸದರ ಮೂಲಕ ಅದು ಉದ್ಘಾಟನೆಗೊಳ್ಳುತ್ತದೆ. ಉದ್ಘಾಟನೆ ಆದ ನಂತರ ಸುಳ್ಯ ಬಹಳ ಮಡಿಕೇರಿಗೆ ಪಕ್ಕದ ಭಾಗ ಆದ ಕಾರಣ ಇಲ್ಲಿ ಏನು ನಮ್ಮ ಕಾಫಿ ಬೆಳೆಗೆ ಯೋಗ್ಯವಾಗಿರ್ತಕ್ಕಂಥ ಪ್ರದೇಶ, ಅದನ್ನು ಜಾಸ್ತಿ ಬೆಳೀಲಿಕ್ಕೆ ಯೋಗ್ಯವಾದಂತ ಒಂದು ವಾತಾವರಣ ಕೂಡ ಇರುವುದರಿಂದ ಹವಾಮಾನ ಕೂಡ ಅದಕ್ಕೆ ಸೆಟ್ ಆಗ್ತದೆ. ಹಾಗಾಗಿ ಕಾಫಿ ಬೆಳೆಯನ್ನ ಒಂದು ನಮ್ಮ ಏನು ಉಪಬೆಳೆಯಾಗಿ ತಕೊಂಡು ನಮ್ಮ ಕೃಷಿಕರು ಆರ್ಥಿಕವಾಗಿ ಮೇಲೆ ಬರಬೇಕು ಅಂತ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಫ್ಯಾಕ್ಸ್ಗಳ ಮೂಲಕ ಒಂದಷ್ಟು ಹೊಸ ನಮ್ಮ ಕೃಷಿಕರನ್ನ ಈಗಾಗಲೇ ಎನ್ರೋಲ್ಮೆಂಟ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಎನ್ರೋಲ್ ಮಾಡಿರುವಂತವರು ಬರ್ತಾರೆ. ಅದಲ್ಲದೆ ಕೂಡ ಬಹಳ ದೊಡ್ಡ ರೀತಿಯ ವ್ಯಾಪಕವಾಗಿ ಕೃಷಿಕರು ಈ ಒಂದು ಕಾರ್ಯಾಗಾರದ ಒಂದು ಉದ್ದೇಶದ ಸದುದ್ದೇಶವನ್ನ ಇದೆ, ಅದನ್ನು ಸಂಪೂರ್ಣವಾಗಿ ತಾವೆಲ್ಲರೂ ಕೂಡ ಉಪಯೋಗ ಪಡ್ಕೊಳ್ಬೇಕು. ಮುಂದೆ ಕಾಫಿ ಬೋರ್ಡ್ನಲ್ಲಿ ಯಾಕೆಂತಂದ್ರೆ ಇದು ಸುಳ್ಯ ವಿಧಾನಸಭಾ ಕ್ಷೇತ್ರವನ್ನ ಕಾಫಿ ಬೆಳಿಲಿಕ್ಕೆ ಯೋಗ್ಯ ಅಂತ ಹೇಳುವಂತ ರೀತಿಯ ಸರ್ಟಿಫಿಕೇಟ್ ಕೂಡ ಮಾಡಬೇಕಾಗ್ತದೆ. ಮಾಡದಿದ್ರೆ ಸರ್ಕಾರದ ಸವಲತ್ತುಗಳು ಸಿಗುವಂಥದ್ದು ಕಷ್ಟ ಆಗ್ತದೆ. ಹಾಗಾಗಿ ನಿಮ್ಮ ಪಾಲ್ಗೊಳ್ಳುವ ಮೂಲಕ ದೊಡ್ಡ ರೀತಿಯಲ್ಲಿ ಆ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ಮಾಡಬೇಕು. ಅದಕ್ಕೋಸ್ಕರ ಪತ್ರಿಕಾ ಮಾಧ್ಯಮದ ಎಲ್ಲ ಬಂಧುಗಳು ಕೂಡ ಇದಕ್ಕೆ ಬಹಳ ಒತ್ತು ಕೊಟ್ಟು ನಿಮ್ಮ ಪ್ರಸಾರದ ಮೂಲಕ ಕೂಡ ರೈತರು ಹೆಚ್ಚು ಪಾಲ್ಗೊಳ್ಳುವಂತೆ ಸಹಕಾರವನ್ನು ಮಾಡಬೇಕು. ಈ ಒಂದು ಸಂದರ್ಭದಲ್ಲಿ ಕಾಫಿ ಬೆಳೆಯ ಬಗ್ಗೆ ಕೂಡ ಈಗಾಗಲೇ ಸಂಚಾಲಕರು ಮತ್ತು ಸಹ ಸಂಚಾಲಕರು ಒಳ್ಳೆ ರೀತಿಯಲ್ಲಿ 10-20 ವರ್ಷಗಳ ಕಾಲ ಕಾಫಿ ಬೆಳೆಯುವ ಒಂದು ಕೆಲವು ಗುತ್ತಿಗಾರ ಭಾಗ ಅಥವಾ ಹರಿಹರ ಭಾಗದಲ್ಲಿ ಕೆಲವರು ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನ ಮಾಡಿಕೊಂಡಿದ್ದಾರೆ. ಈಗ ಒಳ್ಳೆ ರೀತಿಯ ಪ್ಲಾಂಟೇಶನ್, ಅದರ ಒಳಗಡೆ ಅವರ ಜಾಗಕ್ಕೆ ಹೋದಾಗ ನಾವು ಮಡಿಕೇರಿ ಪ್ರದೇಶದಲ್ಲಿ ಇದ್ದೇವೆ ಅಂತ ಹೇಳುವಂತ ರೀತಿಯ ಭಾವನೆ ಆಗ್ತಾ ಇದೆ. ಆ ರೀತಿಯ ಭಾಗಗಳು ಕೂಡ ಇದೆ. ಹಾಗಾಗಿ ನಮ್ಮ ರೈತರು ವಿಶ್ವಾಸದಿಂದ ಕೆಲಸ ಮಾಡಲಿಕ್ಕೆ ಈ ಮಾನ್ಯ ಸಂಸದರ ಮೂಲಕ ನಡೆಯತಕ್ಕಂಥ ಒಂದು ಕಾರ್ಯಾಗಾರದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಈ ಕಾರ್ಯವನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಕರ್ನಾಟಕ ಸರ್ಕಾರದ ಒಂದು ಅಧಿವೇಶನ ನಡೀತಾ ಇದೆ. ಅಧಿವೇಶನ ನಡೆಯುವಂತ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲೆಯ ಶಾಸಕರುಗಳಾಗಿರ್ಬೋದು ಅಥವಾ ಕೃಷಿ ಸಚಿವರಾಗಿರ್ಬೋದು, ಬಹಳ ಒತ್ತು ಕೊಟ್ಟು ಸುಳ್ಯ ವಿಧಾನಸಭಾ ಕ್ಷೇತ್ರ ಪಕ್ಕದ ಪುತ್ತೂರು ಮತ್ತು ಬೆಳ್ತಂಗಡಿ ಭಾಗದ ರೈತರ ಒಂದು ಬೆನ್ನಿಗೆ ಜನರು ನಿಲ್ಬೇಕು, ಸರ್ಕಾರ ನಿಲ್ಬೇಕು. ಯಾಕೆಂತ ಹೇಳಿದ್ರೆ ಇವತ್ತು ಹಳದಿ ಪೀಡಿತ ಪ್ರದೇಶ ಆದ ಕಾರಣ ಜನರಿಗೆ ಬೇರೆ ಬೇರೆ ಮಾಡುವ ಜೊತೆಗೆ ಏನು ನಮ್ಮ ಸಹಕಾರಿ ಸಂಘದ ಮೂಲಕ ಏನು ಯಡಿಯೂರಪ್ಪನವರು ಸರ್ಕಾರ ಇರುವಂತಹ ಸಂದರ್ಭದಲ್ಲಿ 0% ನಲ್ಲಿ ಸಾಲ ಕೊಡುವಂತ ವ್ಯವಸ್ಥೆ ಇತ್ತು. ಅದನ್ನು ಮುಂದುವರಿಸಬೇಕು. 5 ಲಕ್ಷದಿಂದ 10 ಲಕ್ಷಕ್ಕೆ ತನಕ ಮುಂದುವರಿಸುವಂತ ಕೆಲಸ ಮಾಡಬೇಕು 0% ಅಲ್ಲಿ. ಮತ್ತೆ ಆರ್ಥಿಕ ವರ್ಷದಲ್ಲಿ ಕೂಡ 3% ಇರುವಂತದನ್ನು ಕಡಿಮೆ ಮಾಡಬೇಕು. ಕಡಿಮೆ ಮಾಡಿ ಜಾಸ್ತಿ ವಿಸ್ತರಣೆ ಮಾಡಿ ಸಹಕಾರಿ ಸಂಘಗಳ ಮೂಲಕ ಸರ್ಕಾರಗಳು ಮುಂದೆ ನಿಂತು ರೈತರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ಕಾರ್ಯಗಳನ್ನು ಕೂಡ ಈ ಅಧಿವೇಶನದ ಸಂದರ್ಭದಲ್ಲಿ ಸ್ವಲ್ಪ ಒತ್ತು ಕೊಟ್ಟು ಮಾಡಬೇಕು. ರಾಜಕೀಯ ರಹಿತವಾಗಿ ಆ ಕೆಲಸಗಳಾಗಬೇಕು. ರೈತರು ಇವತ್ತು ಯಾವುದೇ ಪಾರ್ಟಿಗೆ ಅನ್ವಯ ಆಗುದಿಲ್ಲ. ರೈತ ದೇಶದ ಬೆನ್ನೆಲುಬು ಅಂತ ನಾವು ಹೇಳ್ತೇವೆ. ಆದ್ರೆ ಅವನ ಬೆನ್ನಿಗೆ ನೇರ ಪೆಟ್ಟಾದಾಗ ಆ ಬೆನ್ನನ್ನು ಹುರಿಯ ವಾಸಿ ಮಾಡ್ಲಿಕ್ಕೆ ನಾವು ಮುಂದೆ ಬರ್ಬೇಕಂತ ಜನಪ್ರತಿನಿಧಿಗಳು ಮತ್ತು ಸರ್ಕಾರ ಮುಂದೆ ನಿಂತು ದೊಡ್ಡ ರೀತಿಯ ಒಂದು ಬೆಂಬಲವಾಗಿ ಈ ಮೂರು ಕ್ಷೇತ್ರಗಳಿಗೆ ಅಡಿಕೆ ಬೆಳೆಗಾರರಿಗೆ 0% ಸಾಲ ಕೊಡುವಂಥದ್ದು, ಮತ್ತೆ ರೈತರಿಗೆ ಪ್ರೋತ್ಸಾಹಧನವನ್ನು ಕೊಡುವಂಥದ್ದು, ಮತ್ತೆ ನಮ್ಮ ಭಾಗದ ಶಾಲಾ ಮಕ್ಕಳಿಗೆ ಶೈಕ್ಷಣಿಕಕ್ಕೋಸ್ಕರ ಒಂದಷ್ಟು ದೊಡ್ಡ ರೀತಿಯ ಮೊತ್ತವನ್ನು ಕೊಟ್ಟು ಸರ್ವಾಂಗೀಣ ಅಭಿವೃದ್ಧಿ ಕೂಡ ಸರ್ಕಾರ ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ, ನಾಳೆ 25ನೇ ತಾರೀಕಿನ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಪತ್ರಿಕಾ ಮಾಧ್ಯಮದವರು ಮತ್ತು ದೃಶ್ಯ ಮಾಧ್ಯಮದವರು ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟು ನಾಳೆದು ಕೂಡ ಕಾರ್ಯಕ್ರಮದಲ್ಲಿ ಬಂದು ಇಡೀ ಪ್ರಸಾರ ಮಾಡಿ ಸುಳ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕಾಫಿಯನ್ನ ಬೆಳೆದು ನಾವೆಲ್ಲರೂ ಕೂಡ ಒಂದು ಆತ್ಮವಿಶ್ವಾಸದಿಂದ ಕೃಷಿಕರು ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂತಹ ಪ್ಯಾಕ್ಸ್ನ ಎಲ್ಲ ಅಧ್ಯಕ್ಷರುಗಳಿಗೆ ಮತ್ತು ನಮ್ಮ ಪಾರ್ಟಿಯ ಎಲ್ಲ ಪ್ರಮುಖರಿಗೆ ಮತ್ತು ವಿಶೇಷವಾಗಿ ದೃಶ್ಯ ಮಾಧ್ಯಮ ಮತ್ತು ಮಾಧ್ಯಮದವರಿಗೆ ಕೂಡ ನನ್ನ ವೈಯಕ್ತಿಕವಾಗಿರುವಂತಹ ಅಭಿನಂದನೆಗಳ ಸಹಿತ ನನ್ನ ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ.
20-30 ವರ್ಷಗಳಿಂದ ನಾವು ಬೆಳೀತಾ ಬಂದದ್ದು. ಇಳುವರಿ ಚೆನ್ನಾಗಿದೆ, ಕೊಡಗಿಗೂ ನಮಗೂ ವ್ಯತ್ಯಾಸ ಇಲ್ಲ. ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ಗುತ್ತಿಗಾರು ಭಾಗದಲ್ಲಿ ಚೈಪೆ ಗೋವಿಂದ ಭಟ್ ಅಂತ ಇದ್ದಾರೆ, ಕೊಲ್ಲಮೊಗ್ರ ಹರಿಹರದಲ್ಲಿ, ಬೆಂಡೋಡಿಯಲ್ಲಿ ಭವಾನಿ ಶಂಕರ್ ಪಿಂಡಿ ಮನೆ ಅಂತ ಇದ್ದಾರೆ. ಇವರಿಬ್ರು ಕೂಡ ಸಾಧಾರಣ ಒಂದು ಹೆಚ್ಚು ಕಡಿಮೆ 30 ವರ್ಷದಿಂದ 20-30 ವರ್ಷದಿಂದ ಕಾಫಿ ಬೆಳೀತಾ ಇದ್ದಾರೆ. ಅದೇನೇ ಉಲ್ಲೇಖ ಮಾಡಿದ್ರು ಅಧ್ಯಕ್ಷರು, ಒಂದು ಮಡಿಕೇರಿಯ ವಾತಾವರಣ ಕೊಡಗಿಗೆ ಹೋದಂತ ಭಾವನೆ ಬರ್ತಾ ಇದೆ. ಇದನ್ನ ನಾಡಿದ್ದಿನ ಕಾರ್ಯಕ್ರಮದಲ್ಲಿ ಕೂಡ ಒಂದು ಸಕ್ಸಸ್ ಸ್ಟೋರಿಯಾಗಿ ಬಂದಿರುವಂತ ರೈತರಿಗೆ ತೋರಿಸುವಂತ ಯೋಜನೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಒಂದು ವಿಡಿಯೋ ಪ್ಲೇ ಮಾಡ್ತಾರೆ, ಅದರಲ್ಲಿ ಇವರಿಬ್ಬರ ಯಶೋಗಾಥೆಯನ್ನು ಕೂಡ ಜನರಿಗೆ, ಅಂದ್ರೆ ಯಾರು ಅಡಿಕೆಯಿಂದ ಕಾಫಿಗೆ ಸ್ವಿಚ್ ಓವರ್ ಆಗ್ತಾರೆ ಅಥವಾ ಉಪಬೆಳೆಯಾಗಿ ಬೆಳೀತಾರೆ, ಅವರಿಗೊಂದು ವಿಶ್ವಾಸ ಬರುವಂತ ಬಯಸುವಂತ ದೃಷ್ಟಿಯಲ್ಲಿ ಇವರ ಸ್ಟೋರಿ ನಾವು ಪ್ಲೇ ಮಾಡ್ತೇವೆ. ಅದು ಮಾತ್ರ ಅಲ್ಲ, ನಾವು ಈ ಭಾಗದಲ್ಲಿ ಕಾಫಿಯನ್ನ ಕಮರ್ಷಿಯಲ್ ಕ್ರಾಪ್ ಆಗಿ ನಾವು ಬೆಳೀಲಿಲ್ಲ, ಆದ್ರೆ ನಮ್ಮ ಉಪಯೋಗಕ್ಕೆ ಬೇಕಾದಂಥದ್ದು ಬಹಳ ಹಿಂದೆಯಿಂದ ನಾವು ಬೆಳ್ಕೊಂಡು ಬಂದದ್ದು. ವಿಕ್ರಮ್ ಅವರ ತಂದೆಯವರ ಕಾಫಿ ಪೌಡರ್ ಮಾಡುವಂತ ಒಂದು ಯೂನಿಟ್ ಇತ್ತು. ನಾನು ಚಿಕ್ಕದಿರುವಾಗ ಕೂಡ ನಾನು ಮನೆಯಿಂದ ಬ್ಯಾಗಲ್ಲಿ ಕಾಫಿಯನ್ನು ತಗೊಂಡು ಹೋಗಿ ಅವರ ಮನೆಯಿಂದ ಹುಡಿ, ಅವರ ಶಾಪಿಂದ ಹುಡಿ ಮಾಡಿಸ್ಕೊಂಡು ಬರ್ತಾ ಇದ್ದೆ. ಹಾಗೆ ನೋಡಿದ್ರೆ ತುಂಬಾ ಜನ ಕೂಡ ಅದನ್ನೇ ಮಾಡ್ತಾ ಇದ್ರು. ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಾಫಿ ನಮಗೆ ಹೊಸದಲ್ಲ, ಆದ್ರೆ ನಾವು ಕಮರ್ಷಿಯಲ್ ಆಗಿ ಇಷ್ಟವರೆಗೆ ಬೆಳೀಲಿಲ್ಲ. ಆ ಬೆಳೆಯುವಂತ ವ್ಯವಸ್ಥೆಯನ್ನ ಇವತ್ತು ಕ್ಯಾಪ್ಟನ್ ಅವರು ತರ್ತಾ ಇದ್ದಾರೆ.
ಅಡಿಕೆ ತೋಟ ಒಟ್ಟಿಗೆ ಬೆಳೀಲಿಕ್ಕೆ ಆಗ್ತದಾ? ಅಡಿಕೆ ತೋಟ ಇಡಿಯಲ್ಲಿ.
100% ಆಗ್ತದೆ, 100%. ನಮ್ಮ ರೋಬಸ್ಟ ಕಾಫಿಗೆ ನಮ್ಮ ಅಡಿಕೆ ತೋಟದ ಒಳಗೆ ಅಂತರ ಬೆಳೆಯಾಗಿ ಬೆಳೀಲಿಕ್ಕೆ ಬಹಳ ಐಡಿಯಲ್ ವಾತಾವರಣ. ಅದಕ್ಕೆ 30 to 40% shade ಸಾಕಾಗ್ತದೆ. ಅಷ್ಟು ಶೇಡ್ ಅಲ್ಲಿ ಭಾರಿ ಚೆನ್ನಾಗಿ ಬರ್ತದೆ.
ವೈಜ್ಞಾನಿಕವಾಗಿ
ಅಲ್ಲಿ ಉಷ್ಣಾಂಶ ಮತ್ತು ಮಳೆ ವಿಪರೀತ ಕೆಲವು ಬಾರಿ ಆಗ್ತದೆ, ಅದೇನಾದರೂ ಅದಕ್ಕೆ ಎಫೆಕ್ಟ್ ಆಗ್ತದಾ ಅಂತ.
ಹೌದು, ಇದರಲ್ಲಿ ಒಂದೇ ಒಂದು ಸಮಸ್ಯೆ ಏನಾಗೋದು ಅಡಿಕೆ ತೋಟದಲ್ಲಿ ಅಂತ ಹೇಳಿದ್ರೆ, ನಮಗೆ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಬ್ಲಾಸಮ್ನ ಸಮಯದಲ್ಲಿ ಸ್ವಲ್ಪ ಸ್ಟ್ರೆಸ್ ಕೊಡ್ಬೇಕಾಗ್ತದೆ ಗಿಡಕ್ಕೆ. ಎಲ್ಲ ಕೆಲವು ಕಮರ್ಷಿಯಲ್ ಬೆಳೆಗಳಿಗೆ ಸ್ಟ್ರೆಸ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬ್ಲಾಸಮ್ ಆಗೋದಿಲ್ಲ, ಅಂದ್ರೆ ಹೂ ಹರಡೋದಿಲ್ಲ. ಆ ಸಮಯದಲ್ಲಿ ಏನು ಅಂತ ಹೇಳಿದ್ರೆ, ನಾವು ನಾರ್ಮಲ್ ಸ್ಪ್ರಿಂಕ್ಲರ್ ತೋಟಕ್ಕೆ ಏನ್ ಮಾಡ್ತೇವೆ, ಒಂದು ತಿಂಗಳಷ್ಟು ನಾವು ಸ್ಪ್ರಿಂಕ್ಲರ್ ಅನ್ನು ಸ್ಟಾಪ್ ಮಾಡಿ ಅಡಿಕೆ ಬುಡಗಳಿಗೆ ಅಗತ್ಯ ಬಿದ್ರೆ ನಾವು ಪೈಪಲ್ಲಿ ನೀರು ಹಿಡಿದ್ರೆ ಆ ಸ್ಟ್ರೆಸ್, ನೀರು ಇಲ್ಲದ ಕಾರಣ ಸ್ಟ್ರೆಸ್ ಗಿಡದ ಮೇಲೆ ಆಗ್ತದೆ. ಮತ್ತೆ ನೀರು ಕೊಟ್ಟ ಕೂಡಲೇ ಇಮಿಡಿಯೇಟ್ ಬ್ಲಾಸಮ್ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅಕಾಲಿಕ ಬ್ಲಾಸಮ್ ಆಗ್ತದೆ, 2-3 ಸಲ ಹೂ ಆಗ್ತದೆ, ಕಾಯಿ ಆಗುದು, ಆ ತರದ ವಾತಾವರಣ.
ಅದೇ ಕೊಡಗಿಲೆಲ್ಲ ಮಳೆಯ ವ್ಯತ್ಯಾಸ ಆದರೆ ಆ ರೀತಿ ಆಗ್ತದೆ ಅಂತ, ಅಕಾಲಿಕವಾಗಿ ಹೂವಾಗೋದು, ಅದು ಕರಗುದು.
ಹೌದು, ನಾವಿಲ್ಲಿ ರೆಗ್ಯುಲರ್ ಸ್ಪ್ರಿಂಕ್ಲರ್ ಹಾಕಿದ್ರು ಕೂಡ ಆ ವಾತಾವರಣ ಬರ್ಬೋದು.
ಬರ್ಬೋದಾ?
ಅದು ದೊಡ್ಡ ಇದಾಗುದಿಲ್ಲ, ಯಾಕಂತ ಹೇಳಿದ್ರೆ ಎರಡು ಕಡೆ ಕೂಡ ಅದನ್ನು ಮೇಂಟೈನ್ ಮಾಡಿ ಸಕ್ಸಸ್ ಆಗಿದೆ. ಸಕಲೇಶ್ಪುರದಲ್ಲಿ ಸೆವೆನ್ ಬೀನ್ ಟೀಮ್ ಅಂತ ಒಂದು NGO ತರ ಒಂದು ಕಂಪನಿಯನ್ನ ಹುಟ್ಟಾಕೊಂಡಿದ್ದಾರೆ. ಅವರೆಲ್ಲ ಯಾರು ಅಂತ ಹೇಳಿದ್ರೆ ಕಾಫಿ ಬೋರ್ಡ್ನ ಡೈರೆಕ್ಟರ್ ಆಗಿದ್ದವರು, DCC ಬ್ಯಾಂಕಿನ ಡೈರೆಕ್ಟರ್ ಆಗಿದ್ದವರು. ಅದರ ಅಧ್ಯಕ್ಷರು ಚೇರ್ಮನ್ ಆದಂತ ಡಾಕ್ಟರ್ ಧರ್ಮರಾಜ್ ಬರ್ತಾರೆ, ದೊಡ್ಡ ಪ್ಲಾಂಟರ್ ಅವರು. ಈ ಕಾಫಿಯ ಬೆಳೆಗೆ ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡಿ ಸಕ್ಸಸ್ ಆದಂತವರು. ಅವರು ನಾಡಿದ್ದು ಕಾರ್ಯಕ್ರಮದಲ್ಲಿ ಇದ್ಕೊಂಡು ಸಂಪನ್ಮೂಲ ವ್ಯಕ್ತಿಯಾಗಿ ನಮ್ಮ ರೈತರಿಗೆ ಮಾಹಿತಿಯನ್ನ ಕೊಡ್ಲಿಕ್ಕೆ ಕೊಡ್ತಾರೆ. ಅದರ ಜೊತೆಗೆ ಕಾಫಿ ಬೋರ್ಡ್ನ DD Chandrashekhar ಕೂಡ ಬರ್ತಾರೆ. ನಮ್ಮ ಅಧ್ಯಕ್ಷರನ್ನ ಕರೆಸುವ ಉದ್ದೇಶ ಏನು ಅಂತ ಹೇಳಿದ್ರೆ, ವೆಂಕಟರಮಣ ಅವರು ತಿಳಿಸಿದ್ರು, ಅಧ್ಯಕ್ಷರು ತಿಳಿಸಿದ್ರು. ಈಗ ಇಲ್ಲಿ ಈ ಹಿಂದೆ ಒಂದು ಟೆಕ್ನಿಕಲ್ ಸರ್ವೆ ಆಗಿದೆ, ಫಿಸಿಬಿಲಿಟಿ, ನೀವು ಕೇಳಿದ ಫಿಸಿಬಿಲಿಟಿ ಬಗ್ಗೆ ಒಂದು ಸರ್ವೆ ಆಗಿದೆ ಸುಳ್ಯ, ಪುತ್ತೂರು ಮತ್ತು ಬೆಳ್ತಂಗಡಿಗಳಲ್ಲಿ. ಬೆಳ್ತಂಗಡಿಯಲ್ಲಿ 15 ಗ್ರಾಮಗಳು ಕಾಫಿ ಬೆಳೆಯಲಿಕ್ಕೆ ಯೋಗ್ಯ ಅಂತ ಹೇಳುವಂತ ರಿಪೋರ್ಟ್ ಅನ್ನ ಕಾಫಿ ಬೋರ್ಡ್ ಕೊಟ್ಟಿದೆ ಆಲ್ರೆಡಿ. ಇದು ಸುಳ್ಯ ಮತ್ತೆ ಪುತ್ತೂರು ಬಾಕಿ ಇದೆ. ಕಾಫಿ ಬೋರ್ಡ್ನ ಅಧ್ಯಕ್ಷರನ್ನ ಕರೆಸಿ ಇವಾಗ ಇಲ್ಲಿರುವಂತಹ ವಾತಾವರಣ ಪ್ಲಸ್ ಇಷ್ಟು ಜನ ಕಾಫಿ ಬೆಳೆಯಲಿಕ್ಕೆ ಉತ್ಸುಕರಾಗಿದ್ದಾರೆ ಅಂತ ಹೇಳುವಂತ ಮಾಹಿತಿಯನ್ನು ನಮಗೆ ತೋರಿಸಿದಾಗ ಖಂಡಿತವಾಗಿ ನಮಗೆ ಅಪ್ರೂವಲ್ ಸಿಗ್ತದೆ ಅಂತ ಹೇಳುವಂತ ಉದ್ದೇಶದಿಂದಲೇ ಇವತ್ತು ಕ್ಯಾಪ್ಟನ್ ಅವರು ದಿನೇಶ್ ಅವ್ರನ್ನ ಚೇರ್ಮನ್ ನ ಕರೆಸ್ತಾ ಇರೋದು. ಇವರು ನಮಗೆ ಇಲ್ಲಿ ಆಲ್ರೆಡಿ ಪೂರಕವಾಗಿರುವಂತ ವಾತಾವರಣ ಇದೆ. ಯಾಕೆಂದ್ರೆ ನಾವು ಬೆಳ್ತಂಗಡಿಗೆ ಹೋಲಿಸಿದ್ರೆ ಅತಿ ನಿಯರೆಸ್ಟ್ ಆಗಿರುವವರು ಕೊಡಗಿಗೆ ನಾವೇ, ಸಕಲೇಶ್ಪುರ ಇರ್ಬೋದು, ಕೊಡಗಿಗೆ ಇರ್ಬೋದು. ಸುಮಾರು 500 ಮೀಟರ್ ಅಷ್ಟು ಎತ್ತರ ಬೇಕು ಅಂತ ಹೇಳುವಂತ ಮಾಹಿತಿ ಅವರ ಕಾಫಿ ಬೋರ್ಡ್ನ ಇದ್ರ ಆಲ್ಟಿಟ್ಯೂಡ್ ಅಲ್ಲಿ ಸಮುದ್ರ ಮಟ್ಟದಿಂದ. ಆಗ ಮಾತ್ರ ಒಂದು ಉತ್ತಮ ಕಾಫಿ ಬೆಳೀತದೆ ಅಂತ ಹೇಳುವಂಥದ್ದು ಅವ್ರದ್ದು ಟೆಕ್ನಿಕಲ್ ಪಾಯಿಂಟ್. ನಾವು ಆಲ್ರೆಡಿ ಆ ಎಲ್ಲ ಇದನ್ನ ಫುಲ್ಫಿಲ್ಮೆಂಟ್ ಮಾಡುತ್ತೇವೆ. ಆದ್ರೆ ಅಪ್ರೂವಲ್ ಸಿಗದಿದ್ರೆ ನೆಕ್ಸ್ಟ್ ಕಾಫಿ ಬೋರ್ಡಿನಿಂದ ಅಥವಾ ಸರ್ಕಾರದಿಂದ ಸವಲತ್ತಿನಿಂದ ನಮ್ಮ ರೈತರು ವಂಚಿತರಾಗ್ತಾರೆ. ಹಾಗಾಗಿ ಅಪ್ರೂವಲ್ ನ ಅವಶ್ಯಕತೆ ಇದೆ.
ಅಲ್ಲ, ಒಂದು ವರ್ಷ ಹಿಂದೆ ಒಂದು ಟೀಮ್ ಬಂದು ಇಲ್ಲಿ ಕೆಲವು ಸರ್ವೆ ಮಾಡಿದಲ್ಲ, ಅದರ ರಿಸಲ್ಟ್ ಬಂತ ಏನಾದ್ರು ಬಂದಲ್ಲ ಏನಾದ್ರು?
ಹೌದು ಹೌದು, ಅದೇ ಟೀಮ್ ಬಂದಿದೆ. ಇಲ್ಲಿನ ಮಣ್ಣಿನ ಗುಣ ಕಾಫಿಗೆ ಪೂರಕವಾಗಿದೆ ಅಂತ ಹೇಳುವಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಆದ್ರೆ ಅಪ್ರೂವಲ್ ನಮಗೆ ಕಾಮರ್ಸ್ ಡಿಪಾರ್ಟ್ಮೆಂಟ್ ಇಂದಲೇ ಬರಬೇಕು, ಕಾಫಿ ಬೋರ್ಡ್ ಮತ್ತೆ ಕಾಮರ್ಸ್ ಇಂದ. ಅದು ಒಂದು ಮಾತ್ರ ಪೆಂಡಿಂಗ್ ಇದೆ. ಈಗಾಗಲೇ ನಿಮ್ಮ ಮಾಹಿತಿಗೆ ಹೇಳ್ತಾ ಇರುವಂತ ಸುಳ್ಯದಲ್ಲಿ FPO ಅವರು 50,000 ಗಿಡಗಳಷ್ಟನ್ನು ನರ್ಸರಿ ಮಾಡಿ ರೈತರಿಗೆ ಕೊಟ್ಟಿದ್ದಾರೆ ಆಲ್ರೆಡಿ.
ಪ್ರೈವೇಟ್ ನರ್ಸರಿಗಳವರು ಸುಮಾರು ಒಂದು 1 ಲಕ್ಷದಷ್ಟು ಗಿಡಗಳನ್ನ ಮಾಡಿದ್ದಾರೆ. ಪ್ಲಸ್ ರೈತರು ವಾಲಂಟಿಯರ್ ಆಗಿ ಕೊಡಗು, ಚಿಕ್ಕಮಗಳೂರು, ಸಕಲೇಶಪುರದಿಂದ ಗಿಡ ತರಿಸಿದ್ದಾರೆ. ಈ ವರ್ಷ ರೈತರು ಪ್ಲಾಂಟಿಂಗ್ ಮಾಡ್ಲಿಕ್ಕೆ ಇರುವಂತದ್ದು ಹೆಚ್ಚು ಕಡಿಮೆ ನಮ್ಮ ಮಾಹಿತಿಯ ಪ್ರಕಾರ 2 ಲಕ್ಷಕ್ಕಿಂತ ಜಾಸ್ತಿ, 2 ಲಕ್ಷಕ್ಕಿಂತ ಜಾಸ್ತಿ ಗಿಡಗಳನ್ನ ನಮ್ಮ ರೈತರು ಬೆಳಿಲಿಕ್ಕಿದ್ದಾರೆ ಈ ವರ್ಷ. ಹಾಗಾಗಿ ನೀವು 1 ಎಕರೆ ಅಂತೇಳಿ ಕನ್ಸಿಡರ್ ಮಾಡಿದ್ರು ಕೂಡ ಹೆಚ್ಚು ಕಡಿಮೆ 400ರಷ್ಟು ರೈತರು, 400-500 ರೈತರು ಕಾಫಿಯನ್ನು ಉಪಬೆಳೆಯಾಗಿ ಈ ಸಲ ಬೆಳೀತಾ ಇದ್ದಾರೆ.
ಈಗ ರೈತರಿಗೆ ಗಿಡಗಳು ಅಥವಾ ಏನಾದ್ರು ಬೇಕಿದ್ರೆ ಅದೆಲ್ಲ ಕೊಡುವ ವ್ಯವಸ್ಥೆ ಏನಾದ್ರು ಮಾಡ್ಲಿಕ್ಕೆ ಉಂಟಾ ನಿಮ್ಮ ಇದರಲ್ಲಿ? ಈ ಇದರ
ಅಗತ್ಯವಿದ್ದವರಿಗೆ ಖಂಡಿತ ತರಿಸಿಕೊಡ್ತೇವೆ. ಈಗಾಗಲೇ ಸಿಎ ಬ್ಯಾಂಕಿನ ಮುಖಾಂತರ ಸುಳ್ಯ ಸಿಎ ಬ್ಯಾಂಕ್ ಅವರು ನಾವು ಗಿಡಗಳ ಬಗ್ಗೆ ಬುಕಿಂಗ್ ಮಾಡಿದ್ದೇವೆ. ಒಂದು ವೇಳೆ ಆಸಕ್ತ ರೈತರು ಇದ್ದಾರೆ, ಅವ್ರಿಗೆ ಬೇಕು ಅಂತ ಹೇಳಿದ್ರೆ ಗಿಡವನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ, ಮತ್ತೆ ಮಾಡ್ತೇವೆ. ಪ್ಲಸ್ ಏನು ಅಂತ ಹೇಳಿದ್ರೆ ಕಾಫಿ ಬೋರ್ಡ್ನ ಅಧ್ಯಕ್ಷರು ಕೂಡ ಉತ್ಸುಕರಾಗಿದ್ದಾರೆ. ಆದ್ರೆ ಬೋರ್ಡಿನ ಮುಖಾಂತರ ಡೈರೆಕ್ಟ್ ಆಗಿ ಅವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅದು ಅಪ್ರೂವಲ್ ನ ಪೆಂಡಿಂಗ್ ಇರುವುದರಿಂದ ಅವರಿಗೆ ಬೋರ್ಡಿನ ಮುಖಾಂತರ ಕೊಡ್ಲಿಕ್ಕೆ ಆಗುದಿಲ್ಲ. ಬಟ್ ನಾವು ಅದನ್ನು ಪರ್ಚೇಸ್ ಮಾಡಿ ರಿಯಾಯಿತಿ ದರದಲ್ಲಿ ರೈತರಿಗೆ ಒದಗಿಸುವಂತ ಕೆಲಸವನ್ನು ಮಾಡ್ತೇವೆ.
ಅದು ಯಾವ ಟೈಮ್ ಅದು ಪ್ಲಾಂಟಿಂಗ್ ಮಾಡುವಂಥ ಟೈಮ್ ಗಿಡ ಈಗಲೇ?
ಇದು ಈಗಿರುವಂತದ್ದು ಆಗಸ್ಟ್ ಸೆಪ್ಟೆಂಬರ್. ಕಲೆಕ್ಟಿವ್ ಅಂತ ಹೇಳಿ ನೀವು ಕೇಳ್ತೀರಿ ಅಂತ ನೋಡಿದೆ, ಯಾಕೆ ಈ ಸ್ಪೆಸಿಫಿಕ್ ಹೆಸರನ್ನ ಇಟ್ಟಿದ್ದು ಅಂತ. ಕಾಫಿ ಕೋ ಅಂತ ಹೇಳಿದ್ರೆ ಕಾಫಿ ಕಲೆಕ್ಟಿವ್ ಅಂತ ಸಂಸದರು ಬಾರಿ ಸುಂದರವಾಗಿ ಒಂದು ಹೆಸರನ್ನ ಜೋಡಣೆ ಮಾಡಿದ್ದಾರೆ. ಕಾಫಿಯನ್ನ ಕಲೆಕ್ಟಿವ್ ಅಂದ್ರೆ ಜೊತೆಯಾಗಿ, ಕಾಫಿಯನ್ನ ನಾವೆಲ್ಲ ಜೊತೆಯಾಗಿ ಬೆಳೆಸುವುದು ಅಂತ ಹೇಳುವಂತ ಉದ್ದೇಶವನ್ನು ಇಟ್ಕೊಂಡು ಕಾಫಿ ಕೋ ಅಂತ ಹೇಳುವಂತ ಹೆಸರನ್ನ ಕೊಟ್ಟಿದ್ದಾರೆ. ಕಾಫಿ ಕಲೆಕ್ಟಿವ್, ಕಲೆಕ್ಟಿವ್ ಅನ್ನ ಶಾರ್ಟ್ ಮಾಡಿ ಕೋ ಅಂತ. ಅರಕು ಕಾಫಿ ಅಂತ ಮಾಡಿದ್ದಾರೆ. ಅದೇನು ಅಂತ ಹೇಳಿದ್ರೆ ಒಂದು ಬುಡಕಟ್ಟು ಜನಾಂಗದವರು ಕಾಫಿಯನ್ನ ಬೆಳೆಯಾಗಿ ಬೆಳೆಸಿ ಇವತ್ತು ಅದೊಂದು ದೊಡ್ಡ ಬ್ರ್ಯಾಂಡ್ ಆಗಿ ಬೆಳೀತಾ ಇದೆ ಅರಕು ಕಾಫಿ ಅಂತ ಹೇಳುವಂತ. ವರ್ಲ್ಡ್ ವೈಡ್ ಭಾರಿ ಡಿಮಾಂಡ್ ಇರುವಂತದ್ದು. ಸೊ ಇವತ್ತು ನಮ್ಮ ಸುಳ್ಯ ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಬೆಳೆಯುವಂತ ಕಾಫಿಯನ್ನು ಕೂಡ ಅದೇ ರೀತಿ ಒಂದು ಬ್ರ್ಯಾಂಡಿಂಗ್ ತಗೊಂಡು ಹೋಗಬೇಕು ಅಂತ ಹೇಳುವಂತ ಉದ್ದೇಶ ಕೂಡ ಸಂಸದರಿಗಿದೆ. ನಾಡಿದಿನ ಕಾರ್ಯಕ್ರಮದಲ್ಲಿ ಅವರು ಹೇಳ್ತಾರೆ. ಇವತ್ತು ಮೀಡಿಯಾದವರಿಗೆ ಕೂಡ ಅದನ್ನು ಸೂಚ್ಯವಾಗಿ ಕೇಳಿ ಅಂತ ಹೇಳಿದ್ದಾರೆ. ಅಂದ್ರೆ ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಬಹಳ ದೊಡ್ಡ ವಿಷನ್ ಇಟ್ಕೊಂಡು ಕ್ಯಾಪ್ಟನ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದರ ಪೂರಕವಾಗಿ ನಿನ್ನೆ ಸೆಂಟ್ರಲ್ ಮಿನಿಸ್ಟರ್ ಪಿಯೂಷ್ ಗೋಯಲ್ ಅವರನ್ನ, ಕಾಮರ್ಸ್ ಮಿನಿಸ್ಟರ್ನ ಕೂಡ ನಮ್ಮ ಜಿಲ್ಲೆಯ ನಿಯೋಗ ಭೇಟಿ ಮಾಡಿದೆ. ಅಡಿಕೆ ಎಲ್ಲೆಲ್ಲಿ ಬೆಳೀತಾರೆ ಅಲ್ಲಿರುವ ಸಂಸದರ ನಿಯೋಗ ಪ್ಲಸ್ ಕ್ಯಾಂಪು ಅಧ್ಯಕ್ಷರು ಬ್ರಿಜೇಶ್ ಚೌಟರ ನೇತೃತ್ವದಲ್ಲಿ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ನಮ್ಮ ಸಮಸ್ಯೆಗಳನ್ನ ಅವ್ರ ಮುಂದೆ ಬಹಳ ಅರ್ಥಪೂರ್ಣವಾಗಿ ವಿವರಿಸಿದ್ದಾರೆ.
ಸರ್, ಈಗ ಆದಾಯ ಹೇಗೆ?
ಕಾಫಿಗೆ ಅಡಿಕೆ ಆದಾಯ ಅಂತ ಹೇಳಿದ್ರೆ ಈಗ ನಾವು ಅಂತರ ಬೆಳೆಯಾಗಿ ಉಪಯೋಗ ಮಾಡೋದ್ರಿಂದ ಬಹುಶಃ 3 ಲಕ್ಷದಷ್ಟು, ಈಗ ರೈತರ ಮಾಹಿತಿ ಪ್ರಕಾರ ಎಕರೆಗೆ 3 ಲಕ್ಷದಷ್ಟು ಆದಾಯ ಬರ್ತದೆ ಅಂತ ಹೇಳುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಸರ್.
ದಕ್ಷಿಣ ಕನ್ನಡ ಜಿಲ್ಲೆ,
ದಕ್ಷಿಣ ಕನ್ನಡ ಜಿಲ್ಲೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಕಾಫಿ ಬೆಳೆಸುವಂತ ಯೋಜನೆ. ವಿಶೇಷವಾಗಿ ನೀವು ಹೇಳಿದಾಗೆ ಹಳದಿ ರೋಗ ಪೀಡಿತ ಪ್ರದೇಶದ ರೈತರಿಗೆ ಇದು ವರದಾನ. ನಿಮಗೆ ಬೇರೆ ಕಡೆಯಲ್ಲಿ ಅಡಿಕೆ ಕೂಡ ಉಂಟು, ಇದನ್ನು ಉಪಬೆಳೆಯಾಗಿ ಬೆಳೆಸ್ತಾರೆ. ಇಲ್ಲಿ ಅಡಿಕೆ ಹೋದ ಕಾರಣ ನಮಗೆ ಅದರ ಮಧ್ಯದಲ್ಲಿ ನಮಗೆ ಆದಾಯ ತರುವ ಬೆಳೆಯಾಗಿ ಕಾಫಿ ಕೆಲಸ ಮಾಡ್ತದೆ.
ಈಗ ಸೈಂಟಿಫಿಕ್ ಆಗಿ ಒಂದು ಮಣ್ಣಿನ ರಿಸರ್ಚ್ ಮಾಡಿದ್ದಾರೆ. ಹಾಗಾಗಿ ಟೆಕ್ನಿಕಲ್ ಟೀಮ್ ಬಂದು ತಗೊಂಡೋಗಿದ್ದಾರೆ ಸ್ಯಾಂಪಲ್. ಇದರಿಂದಾಗಿ ಏನು ಸಮಸ್ಯೆ ಆಗೋದಿಲ್ಲ ಅಂತ ಹೇಳುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಈಗ ನಾವೆಲ್ಲ ಅರಡ್ಕೋರು ಹಳದಿ ರೋಗ ಪೀಡಿತ ಪ್ರದೇಶದಿಂದಲೇ ಬಂದವರು. ನಮ್ಮ ತೋಟದಲ್ಲಿ ಬೆಳೀತಾ ಉಂಟು, ಏನ್ ಸಮಸ್ಯೆ ಆಗ್ತದೆ?
ಜಾಸ್ತಿ ಮಡಿಕೇರಿಗಿಂತ ಟೆಂಪರೇಚರ್ ಜಾಸ್ತಿ ಎಲ್ಲಿ ಇರ್ತದೆ, ಅದರ ನೆಟ್ಟಿನ ವೇಟ್ ಜಾಸ್ತಿ ಇರ್ತದೆ.
ಇಲ್ಲಿ ಇಲ್ಲಿ
ಒಂದು ವೆಯ್ಟ್. ಆಮೇಲೆ ನಿನ್ನೆ ಗುತ್ತಿಗಾರನ ಭಾಗದ ರೈತರ ಒಂದು ಅದೇ, ಗುತ್ತಿಗಾರ ಸಾರಿ, ಹರಿಹರ ಭವಾನಿ ಶಂಕರ್ ಅವರ ಒಂದು ಅನುಭವವನ್ನು ಹೇಳಿದ್ರು. ಸೋಮವಾರಪೇಟೆಗೆ ಅವರು ಕಾಫಿ ಕೊಡ್ತಾರೆ. ನಮಗೆ ಇಲ್ಲಿ ಮಾರ್ಕೆಟ್ ಇಲ್ಲದ ಕಾರಣ ಮಡಿಕೇರಿ, ಸೋಮವಾರಪೇಟೆ, ಸಕಲೇಶಪುರದಲ್ಲಿ. ಮಡಿಕೇರಿ ಸೋಮವಾರಪೇಟೆಯಲ್ಲಿ ಸೇಲ್ ಮಾಡಿದಂತ ಸಂದರ್ಭದಲ್ಲಿ ಆ ಕ್ಯೂರಿಂಗ್ ವರ್ಕ್ಸ್ ಅವರು ಹೇಳಿದಂತ ಮಾತು, ಸೋಮವಾರಪೇಟೆಯ ಕ್ವಾಲಿಟಿಗಿಂತ ನಿಮ್ಮದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಅದು ಕ್ವಾಲಿಟಿ
ಅಂದ್ರೆ ಒಂದು ಈಗ ನೀವು ಹೇಳಿದ ಪ್ರದೇಶಗಳು ಒಂದು ಕೊಡಗು ಮತ್ತು ಸಕಲೇಶಪುರ ಬೆಲ್ಟ್ ಅಲ್ಲಿ ಬರ್ತದೆ. ಅದು ಈ ಕಡೆ ಬರುವಾಗ ಈ ವಾತಾವರಣದಲ್ಲಿ ಚೇಂಜಸ್ ಆಗ್ಬೋದಾ ಅಂತ ಸುಳ್ಯದ ಕೆಲವು ಈ ಭಾಗದ ಪ್ರದೇಶಗಳಿಗೆ ಅಂದ್ರೆ
ಇಳುವರಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಬರ್ಬೋದು, ಆದರೆ ಕ್ವಾಲಿಟಿ ಒಳ್ಳೆ ಉಂಟು ಅಂತ ಅನ್ನೋದು ಕ್ವಾಲಿಟಿ.
ಬರ್ಬೋದು. ಯಾಕಂದ್ರೆ ನಾನಾಗ ನಿಮಗೊಂದು ಆಂಧ್ರ ಪ್ರದೇಶದ ಮಾಹಿತಿಯನ್ನು ಕೊಟ್ಟೆ ನಿಮಗೆ.
ಎಲ್ಲ ಗ್ರಾಮಗಳಲ್ಲಿ ಅಲ್ಲ, ಎಲ್ಲ ಗ್ರಾಮಗಳಲ್ಲಿ ಬೆಳೀಲಿಕ್ಕೆ ಆಗ್ತದ ಅಂತ.
ಇದೆ, ಪುತ್ತೂರಲ್ಲಿ ಬೆಳೀತಾ ಇದ್ದಾರೆ, ಅಜಿತ್ ಪ್ರಸಾದ್ ರೈ ಅಂತ ಹೇಳಿ ಬೆಳೀತಾ ಇದ್ದಾರೆ, ಬಹಳ ವ್ಯಾಪಾರ ಕಾಸರಗೋಡಲ್ಲಿ ಬೆಳೀತಾ ಇದ್ದಾರೆ, ತುಂಬಾ ಜನ ಇದ್ದಾರೆ, ಬೆಳೀತಾ ಇದ್ದಾರೆ.
ಸರ್.